ಯಾರಿಗೆ ಯಾರಿಗೆ
ತಲೆ ತಲೆ ತಲೆನೋವು ತಲೆನೋವು.
ಯಾರಿಗೆ ತಲೆನೋವು? ಯಾರಿಗೆ? ಏನಾಗಿತ್ತಮ್ಮ? ಏನಾಗಿತ್ತು?
ಅಬುವ ತಿತಿ ಬಾಬು ತಲೆ ತಲೆ
ಯಾಕೆ ತಲೆನೋವಾ? ನಿಂಗೆ ಯಾರು ಹೇಳಿದ್ದು ತಲೆನೋವು ಅಂತ? ಇಲ್ಲಿ ನೋಡಿಲ್ಲಿ, ನಿಂಗೆ ಯಾರು ಹೇಳಿದ್ದು ತಲೆನೋವು ಅಂತ?
ತಲೆ ತಲೆ ಬಾಬು ಬಾಬುವ ತಿತಿ ಬಾಬುವ ತಿತಿ ಬಾಬು ಮನೆ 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 ಮನೆ
ಯಾವಾಗಮ್ಮ? ಯಾಕಮ್ಮ? ಯಾಕಮ್ಮ? ಆ ಮನೆಗಾ? ಮನೆಗೆ ಹೋಗಿತ್ತಾ? ಹೌದಾ? ತಲೆನೋವಾಗಿತ್ತಂತ? ಏನ್ ಮಾಡ್ತಿತ್ತದು?
ತಲೆ ತಲೆ
ತಲೆನೋವಾಗಿತ್ತಂತ? ಅಯ್ಯೋ ದೇವ್ರೆ, ನೀ ಅಳ್ತಿದ್ಯಾ ತಲೆನೋವು, ಆ ಪಾಪಕ್ಕೆ ತಲೆನೋವು ಅಂತ ಹೇಳಿ? ಹಾ, ಯಾಕಮ್ಮ ಯಾಕಮ್ಮ?
ಅಮ್ಮ ಅಮ್ಮ ಅಂಬ ಅಂಬ ಅಂಬ.
ಇಲ್ಲಿ ಫಸ್ಟ್ ಅಲ್ಲಿ ಅಂಬ ಬರ್ಲಿ, ಇಲ್ಲಿ ಫಸ್ಟ್ ಪಾಪದ ಹೇಳು ಕತೆ.
ಬಾಬುವ ತಿತಿ ತಲೆ ತಲೆ
ಹೌದಾ? ತಲೆನೋವು ಅಂತ ಯಾವಾಗಿಂದ?
ಬಾಬು ಪ್ಯಾಂಟ್ ಉಡ್ಡೆ ಉಡ್ಡೆ
ಪ್ಯಾಂಟ್ ಎಲ್ಲ ಒದ್ದೆ ಆಗೋಯ್ತಾ? ಅಯ್ಯೋ, ಮಣ್ಣಾಗಿತ್ತಾ?
ಬಾಬು ಮಣ್ಣು ಮಣ್ಣು
ಆಮೇಲೆ ಆಮೇಲೆ
ಬಾಬು ಬಾಬು ತಲೆ ತಲೆ.
ಹಾ, ಆಮೇಲೆ ಏನಾಗಿತ್ತು?
ಹಾ ಬಾಬು ಕಲೆ ಬಾಲೆ ಹೋಗು.
ಆಮೇಲೆ ಏನಾಗಿತ್ತು? ಹಾ,
ತಲೆ ತಲೆ
ತಲೆನೋವಾಗಿತ್ತಂತ. ಆಮೇಲೆ
ಬಾಬು ಕೀಗ ಕೀ ಬಾಲ್ ಹಾಕು.
ಕೀ ಬಳೆ ಹಾಕೊಂಡಿದ್ಲಾ? ಹ್ಮ್, ಆಮೇಲೆ ವ್ಯಾ ಅಂತಿದ್ಲಾ?
ಬಾಬು ತಿತಿ
ಆಮೇಲೆ ಪಾಪು ಊಟ ಮಾಡಿದ್ಲಾ?
ಹ್ಮ್
ಪಾಪು ಮಮ್ಮ ತಿಂದಿದ್ಲಾ? ಇಲ್ವಾ? ಕರ್ಕಬ ತಲೆನೋವಾಗಿತ್ತಂತ ಪಾಪ.
ಬಾಬು ತಲೆ ನುಣ್ಣು.
ನಮ್ಮನೆ ಕರ್ಕೊಬರೋಣ ಪಾಪುನ್ನ.
ಹ್ಮ್
ನಿಂಗೆ ಪಾಪು ಬೇಕಾ? ಇಷ್ಟನಾ? ಆಟ ಆಡ್ತೀಯಾ?
ಹ್ಮ್
ಆಟ ಆಡ್ತೀಯಾ? ಹಾ, ನೀ ಯಾಕೆ ಅಳ್ತಾ ಇದೀಯಾ?
ಹ್ಮ್
ನೀ ಯಾಕೆ ಅಳ್ತಾ ಇದೀಯಾ ಹೇಳು. ನೀನು ಯಾಕೆ ಅಳ್ತಾ ಇದೀಯಾ ಹೇಳು. ನೀ ಯಾಕೆ ಅಳ್ತಾ ಇದೀಯಾ ಹೇಳು ಫಸ್ಟು.
ಮಮ್ಮಿ
ಒಮ್ಮೆ ಕೊಡ್ತೀನಿ. ನೀನು ಫಸ್ಟ್ ಯಾಕೆ ಅಳ್ತಾ ಇದೀಯಾ ಹೇಳು.
ಮಮ್ಮಿ
ಪಾಪಕ್ಕೆ ತಲೆನೋವಾಗಿದ್ದಕ್ಕೆ ಅಳ್ತಾ ಇದೀಯಾ?
ಮಮ್ಮಿ.
ಹ್ಮ್.